ಈ ಭಾರತ ದೇಶದಲ್ಲಿ ಬರೋಂಥ ದುಡ್ಡನ್ನ, ಟ್ರಸ್ಟ್ಗಳಿಗೆ ಬರೋಂಥ ದುಡ್ಡನ್ನ ಫಾರಿನ್ ಸಪ್ಲೈ ಮಾಡೋ ಅಂದರೆ ಬ್ರಿಟಿಷರು ಆ ಕಾಲದಲ್ಲಿ ಹೆಂಗೆ ಬಂದು ದೋಚ್ಕೊಂಡು ಹೋದರು ಇವರು ತೇಜವಂತಿ ಅವರು.
ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ರೆ ಇಲ್ಲೂ ಅಷ್ಟೇ. ಈ ಕಂಪನಿ MD ಆಗಿದ್ದವರು ಲಕ್ಷ್ಮೀನಾರಾಯಣ್ ಒಬ್ಬರೇ ಅಲ್ಲ, ಸುಷ್ಮಾ ಮೂರ್ತಿ ಅನ್ನೋರು ಕೂಡ ಕೆಲ ಕಾಲ MD ಆಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಸುಷ್ಮಾ ಮೂರ್ತಿ ಯಾರು ಕೇಳ್ತೀನಿ ನಿಮ್ಮ ಹತ್ರ. MD ಆಗಿದ್ದ ವೇಳೆ ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ ಈ ಸುಷ್ಮಾ ಮೂರ್ತಿ ಕೂಡ. ಶಿರಾ ಹಾಗೂ ಬೆಂಗಳೂರಿನಲ್ಲಿ ಕೋಟ್ಯಾಂತರ ರೂಪಾಯಿ ಜಮೀನನ್ನ ಈ ಸುಷ್ಮಾ ಮೂರ್ತಿ ಮಾಡಿದ್ದಾರೆ. ಆ ಕಂಪನಿಗೆ ಯಾರು ಬೇಕಾದ್ರೂ MD ಆಗ್ಬೋದಾ? ಹಂಗೆ ಬದಲಾಯಿಸ ಆಗ್ಬೋದಾ? ಓಕೆ, ಚೌಡರೆಡ್ಡಿ ಕೂಡ 2023ರವರೆಗೂ MD ಆಗಿ ಕೆಲಸವನ್ನ ನಿರ್ವಹಿಸಿದಾರಂತೆ. ಈತನಿಂದಲೂ ಕೂಡ ನಿಸರ್ಗ ಲೇಔಟ್ನಲ್ಲಿ ಕೋಟಿ ಕೋಟಿ ಹಣ ಲೂಟಿಯಾಗಿದೆ. ಬೆಂಗಳೂರು ಹಾಗೂ ಕೋಲಾರದ ಭಾಗದಲ್ಲಿ ನಿರ್ಮಾಣ ಶೆಲ್ಟರ್ಸ್ ಕಂಪನಿಯಿಂದ ಈ ವಂಚನೆ ಪ್ರಕರಣ. ಓಕೆ, ಎಲ್ಲರೂ ಕೂಡ ದೊಡ್ಡ ದೊಡ್ಡ ಕುಳಗಳೇ. ನಾವಿನ್ನು 10 ಲಕ್ಷ 15 ಲಕ್ಷ ಅಲ್ಲ ರೀ ಲಂಚ ಭ್ರಷ್ಟಾಚಾರ ಹಗರಣ ಆಗ್ತಾ ಇರೋದು. ಕೋಟ್ಯಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಇವ್ರು ಪರಿಹಾರ ಕೊಡುವಷ್ಟು ದೊಡ್ಡ ಮಟ್ಟಿಗೆ ಬೆಳೆದು ಬಿಟ್ಟಿದ್ದಾರೆ.
ಮೇಡಮ್, ಇದರಲ್ಲಿ ಇನ್ನೊಂದು ಮೇಡಮ್ ಇಂಪಾರ್ಟೆಂಟ್ ವಿಚಾರ ಏನಂದರೆ, ಗ್ರಾಮ ಪಂಚಾಯತಿಗೆ 2 ಕೋಟಿ ಟ್ಯಾಕ್ಸ್ ಕಟ್ಟಬೇಕು.
ಓಕೆ. ಹ್ಮ್ ಹ್ಮ್
2 ಕೋಟಿ ನಾನು ಕಟ್ಟಲ್ಲ ಅಂತ ಸುಷ್ಮಾಮೂರ್ತಿ, ನಾನು ಕಟ್ಟಲ್ಲ ಅಂತ ಚೌಡರೆಡ್ಡಿ, ನಾನು ಕಟ್ಟಲ್ಲ ಅಂತ SM, ಯಾರೋ SM Patil, Shashi Patil, ಅವರವರೇ ಕಿತ್ಲಾಟ.
ಹ್ಮ್ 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 ಹ್ಮ್.
ಈಗ ಇಷ್ಟೆಲ್ಲ ಕೋಟಿ ಕೋಟಿ ಅಂತ ರೂಪಾಯಿ ದುಡ್ಡು ಮಾಡ್ಕೊಂಡಿದ್ದೀರಲ್ಲ, ಈಗ ಗ್ರಾಮ ಪಂಚಾಯತಿಗೆ
ಈಗ ನನ್ಗೊಂದು ಪ್ರಶ್ನೆ, ನೀವು ಈ ಪ್ರಶ್ನೆ ರೇಸ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ತನಕ ಎಷ್ಟು ಕಂಪ್ಲೇಂಟ್ಗಳು ಹೋಗಿದ್ದಾವೆ ಆ ಕಂಪನಿ ವಿರುದ್ಧ?
ಯಾರಿಗೆ ಮೇಡಮ್? ನೂರಾರು ಹೋಗಿದೆ ಮೇಡಮ್, ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ.
ಓಕೆ, ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ.
ಈಗ ಅಕ್ರಮವಾಗಿ ಜಮೀನು SC
ಹಾಂ, complaint ಎಲ್ಲವೂ ಸ್ಟೇಷನ್ ತನಕ ಮಾತ್ರ ಸೀಮಿತ ಆಗ್ತಾ ಇತ್ತು ಅಥವಾ ಈಗ ನೀವೇನು ಮಿನಿಸ್ಟರ್ ತನಕ ಹೋಗಿದ್ರಲ್ಲ ಆ ಥರ ಯಾವುದಾದ್ರೂ ಹೋಗಿದ್ಯಾ ಹಿಂದೆ?
ಮಿನಿಸ್ಟರ್ ತನಕ ನಾನೇ ಹೋಗಿರೋದು ಮೇಡಮ್, ನಾನೇ ಹೋಗಿರೋದು ಮೊದಲಿಗೆ.
ಇದೇ ಫಸ್ಟಾ? ಓಕೆ. ಹಾಂ.
ಬಟ್ ಅವರು ಇದಕ್ಕೆ ಅವ್ರ ಗಮನಕ್ಕೆ ಒಂದು ಸಲ ಇತ್ತು ಇದು.
ಹ್ಞೂ
ಮತ್ತು ಇವರು ಹೊಸ್ದಾಗಿ ಅದಕ್ಕೆ ಮೊದಲು ಇದ್ದ ಕಂದಾಯ ಮಿನಿಸ್ಟ್ರಿಗೆ ಗಮನಕ್ಕೆ ಇರುತ್ತೆ. ಬಟ್ ಇವಾಗ ಬಂದಿದ್ದಾರಲ್ಲ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು, ಅವ್ರಿಗಿದ್ದಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ FIR ಮಾಡಿ ಅಂತ ಹೇಳ್ಬಿಟ್ಟು, ಯಾವುದಾದ್ರೂ ಕೋರ್ಟ್ ದಾಖಲೆಗಳೈತಾ, ಕೋರ್ಟಲ್ಲಿ ಏನಾದರೂ ಇದ್ದರೆ ನಾವು ನೋಡಿಕೊಂಡು ಚೆಕ್ ಮಾಡಿಬಿಟ್ಟು FIR ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗಿರೋಂಥ ರಿಜಿಸ್ಟರ್ ಆಫೀಸರ್ ಹೇಳಿದ್ದಾರೆ. ಕೋರ್ಟಲ್ಲಿ ಯಾವುದೇ ದಾಖಲೆಗಳಿಲ್ಲ, ಕೋರ್ಟಲ್ಲಿ ಯಾವುದೇ ಸ್ಟೇ ಮತ್ತು ಇದಕ್ಕೆಲ್ಲ ಏನು ಕೊಡ್ತಾರೆ. ಈಗ ನೀನು ಟ್ಯಾಕ್ಸ್, ನಾನು ಟ್ಯಾಕ್ಸ್ ಕಟ್ಟಲ್ಲ ಅಂದರೆ ಸ್ಟೇ ಕೊಡ್ತಾರಾ?
ಹ್ಞೂ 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 ಹ್ಞೂ
ಆದರೆ ಶಶಿ ಪಾಟೀಲ್, SM Patil ಮಾಡೋ ಅಂಥದ್ದೇನೆಂದರೆ, ಈಗ ನಾವು ಸುದ್ದಿ ಪ್ರಸಾರ ಮಾಡ್ತಾಯಿದ್ದೀವಿ, ಅದು ನಮ್ಮ ಹಕ್ಕು.
ಹ್ಞೂ ಹ್ಞೂ ಅದಕ್ಕೆ ಹೋಗಿ ಸ್ಟೇ ತರೋದು.
ಈಗ ನಾನು ಅದಕ್ಕೆ ಹೋಗಿ ತರೋದು ಈ ಥರ.
ಹ್ಞೂ
Guarantee News ಅವ್ರು ಮಾತಾಡಬಾರ್ದು, Guarantee News ಅವ್ರು ಮಾತಾಡಿದ್ರೆ ನಮಗೇನಾಗುತ್ತೆ, ಇಲ್ಲಿ ಜನ ನಮ್ಮ ಲೇಔಟಲ್ಲಿರೋಂಥ ಜನ
ಹ್ಞೂ ಎಲ್ಲೂ ವಾಯ್ಸ್ ಎತ್ತುತ್ತಾರೆ, ಅಲ್ಲಿ ಅದ್ಮೂವ ಕೆಲಸ ಮಾಡಿದ್ದಾರೆ ಇಲ್ಲಿ ತನಕ.
ಬೇರೆ ಜನಕ್ಕೆ ಸತ್ಯ ಗೊತ್ತಾಗುತ್ತಲ್ಲ, ಆ ಲೇಔಟಲ್ಲಿ ಹೋಗಿ ಬೇರೆಯವ್ರ ಸೈಟ್ ತಗೊಳ್ಳಲ್ವಲ್ಲ
30 ವರ್ಷ ತನಕ ಇದಿಷ್ಟು ದೊಡ್ಡ ಸುದ್ದಿ ಆಗೇ ಇಲ್ವಾ ಹಾಗಾದ್ರೆ?
ಮೇಡಮ್. ಅದನ್ನೇ ಮೇಡಮ್, ಈಗ ನಾನು ಇಲ್ಲಿ ಪ್ರಶ್ನೆ ಮಾಡಿದ್ರೆ ನನಗೆ
ನಿಮಗೇನಾದ್ರೂ ಆಮಿಷ ಗಿಮಿಷ ಕೇಳಿ ಬಂತ?
10 ಕೋಟಿ 10 ಕೋಟಿ 10 ಕೋಟಿ ಅಂದರೆ
ಹೌದಾ? ಹಾಂ, ನೀವು ಬೇಡ ಅಂದ್ಬಿಟ್ರಾ?
ಕರ್ನಾಟಕದಲ್ಲಿ ಸಂದೇಶ್ ಸ್ಪೆಷಲ್ ಮೇಡಮ್, ಅದಕ್ಕೆ ಬೇಡ ಅನ್ನೋದು ಆಯ್ತಲ್ಲ ಮೇಡಮ್.
ಹಾಂ ಹಾಂ. ಈಗ ಸಂದೇಶ್ ಧ್ವನಿ ತೆಗೆದಾಗ್ಲೂ ಆ nirmanshelters 10 ಕೋಟಿ ಕೊಡ್ತೀನಿ, ನೀನು ಸುಮ್ಮನಿರಪ್ಪ, ನಿನಗೆ ಯಾಕೆ ಬೇಕು ಅಂದರು. ಹ್ಞೂ ಹ್ಞೂ
ಇದಾದಮೇಲೆ ಈ ವಿಚಾರ anekal ಯೋಜನಾ ಪ್ರಾಧಿಕಾರ ಇದೆ. anekal ಯೋಜನಾ ಪ್ರಾಧಿಕಾರ ಇವರು ಮನ್ಸು ಮಾಡಿದ್ರೆ ಮೇಡಮ್, ನೀವು ನನಗೆ ಎಷ್ಟು ನೋವಾಗುತ್ತಂದರೆ ಮೇಡಮ್, ಎಲ್ಲೋ ಒಂದು ಕಡೆ ನಮ್ಮ ಸಮುದಾಯದವರು ಬಡವರು, ಎಲ್ಲ ಸಮುದಾಯದಲ್ಲಿರೋಂಥ ಬಡವರು ಇವರೆಲ್ಲ ಏನು ಮಾಡ್ತಾರೆ, ರೋಡ್ ಸೈಡ್ಗಳಲ್ಲಿ ಸಣ್ಣ ಪುಟ್ಟ ಅಂಗಡಿಗಳು ಹಾಕೊಂಡು ಜೀವನ ಮಾಡ್ತಾ ಇರ್ತಾರೆ ಮೇಡಮ್. ಈ ಪ್ರಾಧಿಕಾರದವ್ರು ಹೋಗಿ ರೌಡಿಸಮ್ ಮಾಡಿ ಅವ್ರನ್ನೆಲ್ಲ ತೆಗೆದು ಕಿತ್ತು ಬಿಸಾಕಿ ಏನು ಬೇಕು ಪೌರುಷ ಬಡವ್ರ ಮೇಲೆ ತೋರಿಸೋಂಥದ್ದು. ಇಲ್ಲಿ ಒಂದು ಸಲ ತೋರಿಸ್ತಾರೆ anekal ಪ್ರಾಧಿಕಾರದವ್ರ ಪೌರುಷ. ಯಾರ ಪೌರುಷ? ಅವ್ರ ಪೌರುಷ, ಅಧಿಕಾರದ ಪೌರುಷ. ಯಾವ ಥರ ತೋರಿಸ್ತಾರಂದರೆ, 15 ದಿನಗಳಲ್ಲಿ ನೀವು ಲೇಔಟ್ ಖಾಲಿ ಮಾಡಬೇಕು, ಲೇಔಟಲ್ಲಿರೋಂಥ ಎಲ್ಲ CA ಸೈಟ್ಗಳು ಖಾಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿದೆ ಡಾಕ್ಯುಮೆಂಟ್ anekal ಪ್ರಾಧಿಕಾರದ್ದು, anekal ಪ್ರಾಧಿಕಾರದ್ದು.
ಓಕೆ.
ಈ ಲೆಟ್ರ್ ಕಳಿಸ್ತಾರೆ. ಈ ಲೆಟ್ರನ್ನ 2022ರಲ್ಲೇ ಕಳಿಸ್ತಾರೆ. ಆದರೆ ಇಲ್ಲಿ ತನಕ ರಿಪ್ಲೈ ಇಲ್ಲ. ಎಲ್ಲ ಪ್ರಾಧಿಕಾರದ ಅಧಿಕಾರಿಗಳು ಇವತ್ತು ಆರಾಮಾಗಿ
ಈಗ ಸೈಟ್ ತಗೊಂಡಿರೋರ್ಗೆ ಏನು ಸಮಸ್ಯೆ ಆಗಿಲ್ವಾ?
ಮೇಡಮ್. ಈಗ
ಅಂದ್ರೆ ಈಗ ದೊಡ್ಡ ದೊಡ್ಡವ್ರದ್ದು ಬಿಟ್ಟಾಕಿ, ಅಲ್ಲಿ ಸೈಟ್ ಇದೆ, ನಿಸರ್ಗ ಲೇಔಟ್, ಓಕೆ ಚೆನ್ನಾಗಿದೆಯಪ್ಪ, ನಾನು ಹೋಗಿ ಇನ್ವೆಸ್ಟ್ ಮಾಡ್ತೀನಿ, ಸಾಧ್ಯ ಆದರೆ ಮನೆ ಕಟ್ಕೊಳ್ತೀನಿ ಅಂತ ಸಾಮಾನ್ಯರು ನಮ್ಮಂಥವ್ರು ಮನೆ ಕಟ್ಕೊಂಡಿರ್ತಾರಲ್ಲ, ಅವ್ರಿಗೇನು ಸಮಸ್ಯೆ ಆಗಿಲ್ವಾ? ಸರ್ಕಾರಿ ಭೂಮಿ ಎಲ್ಲಿ ಒತ್ತುವರಿ ಆಗಿದೆ ಅಲ್ಲಿ?
ನಮ್ಮದು ನಿಮ್ಮದು ಬಿಟ್ಬಿಡಿ, ACPಗೆ ತೊಂದರೆ ಕೊಟ್ಬಿಡ್ತಾರೆ ಇವರು.
ಹ್ಮ್ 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 ಹ್ಮ್
ಯಾರಿಗೆ? ACPಗೆ.
ಹ್ಮ್
ACP ಹೋಗಿ ಪೊಲೀಸ್ ಸ್ಟೇಷನಲ್ಲಿ FIR ಮಾಡಿಸ್ತಾರೆ.
ಹ್ಮ್
ಇರಿ ನಿಮ್ಗೆ ದಾಖಲೆ ತೋರಿಸ್ತೀನಿ ಲೈವಲ್ಲಿ.
ಸರಿ, what next? ಏನಾಯಿತು?
ACP ಹೋಗಿ ಪೊಲೀಸ್ ಸ್ಟೇಷನಲ್ಲಿ, ಹೌದು, ಇವ್ರಿಗೆ ಮೋಸ ಮಾಡಿಬಿಡ್ತಾರೆ.
ಹಣ ಕೊಟ್ಟು ಸೈಟ್ ತಗೊಂಡಿರೋರ್ಗೆ? ಹಾಂ ಹಾಂ
ಯಾವುದೋ ಈ ಥರ ನನಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ ಅಂತ ಹೇಳ್ಬಿಟ್ಟು ಅಯ್ಯಪ್ಪ ಏನು ಮಾಡ್ತಾನೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಇವ್ರ ಮೇಲೆ FIR ಮಾಡಿಸ್ತಾನೆ.
ಹ್ಮ್
FIR ಆದಮೇಲೆ ಈ ವಿಚಾರನ ಆಯಪ್ಪನ ಹೋಗ್ಬಿಟ್ಟು ACPನ ಹೋಗ್ಬಿಟ್ಟು ಕೈಕಾಲು ಇಟ್ಕೊಂಡು, ಸಮಯ ನಿಮಗೆ CA site ಅಲ್ಲ, ಇನ್ನೂ ಉತ್ತಮವಾದಂಥ ಸೈಟ್ ಕೊಡ್ತೀವಿ, ಇನ್ನೂ ನಿಮ್ಗೆ ಏನು ಬೇಕೆಲ್ಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೈಕಾಲು ಇಟ್ಕೊಂಡು, ಬಟ್ FIR ದಾಖಲಾಗಿದೆ.
ಹ್ಮ್
FIR ದಾಖಲಾಗಿದೆ ಪ್ರತಿಯೊಂದು ಇವ್ರಿಗೆ ಸಂಬಂಧಪಟ್ಟಂಗೆ.
ಅಲ್ಲ, ಉಳ್ದವ್ರ ಕತೆ ಏನು ಹಾಗಾದ್ರೆ? ಸಾಮಾನ್ಯ ಜನರ ಕತೆ ಏನು ಈ ಥರ ಸಮಸ್ಯೆ ಆದವ್ರದ್ದು?
ಮೇಡಮ್ ಈಗ ನಿಜವಾಗ್ಲೂ ಬೀದಿಗೆ ಬರೋಂಥದ್ದು ಅಮಾಯಕರು ಮೇಡಮ್.
ಅದೇ ಹೇಳಿದ್ದು.
ಅಲ್ಲಿ ಸಾಲ ಸೋಲ ಮಾಡಿಕೊಂಡು ಬೀದಿಗೆ ಬಂದಿದ್ದಾರಲ್ಲ,
ಅವ್ರು ಯಾರು ವಾಯ್ಸ್ ಎತ್ತಿಲ್ವಾ ಅಥವಾ ಅವ್ರ ಗಮನಕ್ಕೆ ಬಂದಿಲ್ವಾ ನಾವು ಇಂಥ ಅಕ್ರಮ ಜಾಗದಲ್ಲಿ ಮನೆ ಕಟ್ಕೊಬಿಟ್ಟಿದ್ದೀವಿ, ದುಡ್ಡೇನೋ ಕೊಟ್ಟಿದ್ದೀವಿ ಅನ್ನೋದು ಗೊತ್ತಾಗಿಲ್ವಾ ಅವ್ರಿಗೆ?
ಹೌದು, ಯಾರು ಎಲ್ಲರಿಗೂ ಗೊತ್ತು, ಅವರು ಅಲ್ಲಿರೋಂಥವ್ರೇ ಒಂದ್ಸಲ ಪ್ರೊಟೆಸ್ಟ್ ಮಾಡಿದ್ದಾರೆ.
ಹಾಂ, ಓಕೆ, ಅದೇನಾಯಿತು?
ಆ ಪ್ರೊಟೆಸ್ಟ್ ಎಲ್ಲಿ ಈಗ ದೊಡ್ಡ ದೊಡ್ಡ ಹೋರಾಟಗಾರರು ಹೋಗಿ ಇದು ಮಾಡಿದ್ರೇ, ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದ್ರೇ ಅವ್ರಿಗೆ ಕೇರ್ ಮಾಡಲ್ಲ. ಇನ್ನು ಸಾಮಾನ್ಯ ಜನರು ಹೋಗಿ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ಬಿಡ್ತಾರಾ?
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಎಲ್ಲರಿಗೂ ಮೇಡಮ್ ನೋಡಿ ಮೇಡಮ್, ಇವರು ACP ಅವರು ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಇವ್ರ ಮೇಲೆ FIR ದಾಖಲು ಮಾಡ್ತಾರೆ.
ಹ್ಮ್ ಹ್ಮ್ ACPಗೆ ಮೋಸ.
ACPಗೆ ಮೋಸ.
ಹ್ಮ್ ಹ್ಮ್
ಮತ್ತೆ ಎಲ್ಲರೂ ಸೇರಿ ಏನು ಮಾಡ್ತಾರೆ, ಇವ್ರ ಹತ್ರ ಹೋಗಿ ಕೂತ್ಕೊಂಡು ಮಾತಾಡಿ, ನೋಡಿ ಸೈಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು 85 ಲಕ್ಷ ಇದು ಮಾಡಿಸಿ, ಮತ್ತು ಬೇರೆ ಥರ ಮಾಡಿ ಇವ್ರಿಗೆಲ್ಲ ವಂಚನೆ ಮಾಡಿ CA ಸೈಟ್ ಕೊಟ್ಟು
ಸರಿ, ಆಯಿತು, ಓಕೆ. ಹಾಂ, ಈಗ ನೀವು ಕಂಪ್ಲೇಂಟ್ ಕೊಟ್ಮೇಲೆ ಏನಾದ್ರು ರೆಸ್ಪಾನ್ಸ್ ಸಿಗ್ತಾ ಸಚಿವರ ಕಡೆ, ಮಿನಿಸ್ಟರ್ ಕಡೆಯಿಂದ?
ಆ ರೆಸ್ಪಾನ್ಸ್ ಆಯಿತು. ಅವತ್ತೇ ಅಲ್ಲೇ ಫೋನ್ ಮಾಡಿ ಇಮಿಡಿಯೇಟಾಗಿ FIR ಮಾಡಿ.
ಏನಂತೆ? ಹಾಂ, ಓಕೆ, FIR ಆಯ್ತಾ ಈಗ?
ಅದೇನು ಕೊಟ್ಟಿಲ್ಲ. ಯಾವರು ಏನಂದರೆ ಈಗ ಕೋರ್ಟಲ್ಲಿದ್ದರೆ ಮಾಡೋಂಗಿಲ್ಲ ಮೇಡಮ್, ಕೋರ್ಟಲ್ಲಿಲ್ಲ ಅಂತ ಹೇಳ್ಬಿಟ್ಟು ಕೂಡ ಡಾಕ್ಯುಮೆಂಟ್ ತೊಗೊಂಡಿದ್ದಾರೆ.
ಹಾಂ ಹಾಂ
ನನಗೆ ಗೊತ್ತಿರೋ ಥರ ಇವತ್ತೇ ಆಗ್ಬೋದು, ಇವತ್ತು ನಾಳೆ ಆಗ್ಬೋದು.
ಹ್ಞೂ ಹ್ಞೂ ನೀವು ಕಂಪ್ಲೇಂಟ್ ಕೊಟ್ಟಿರೋದು ನಿನ್ನೆಯಾ?
ನಿನ್ನೆ ಮೊನ್ನೆ ಎಲ್ಲ ರಜೆ ಐತೆ. ಅಲ್ಲ, ನಾನು ಕೊಟ್ಟು ಒಂದು 6 ಡೇಸ್ ಆಯಿತು.
ಓಕೆ ಓಕೆ.
6 ಡೇಸ್ ಆಯಿತು.
ಹಾಂ, ನಿಮ್ಮಲ್ಲಿ ಯಾವುದು ಪ್ರೆಷರ್ ಕೇಳಿ ಬಂದಿಲ್ವಾ?
ಹೈ ಪ್ರೆಷರ್ ಮೇಡಮ್, ಎಲ್ಲ ವಿಚಾರ ಯಾವುದೇ ಒಂದು ಹೋರಾಟ ಮಾಡಿದ್ರು ಪ್ರೆಷರ್ ಇರುತ್ತೆ.
ಹ್ಞೂ ಹ್ಞೂ
ಪ್ರೆಷರ್ಗೆ ಒಳಗಾಗ್ದಿರ ಇರೋನೇ ನಿಜವಾದ ಹೋರಾಟಗಾರ ಆಗ್ತಾನೆ ಅಲ್ವಾ?
ಹ್ಞೂ ಹ್ಞೂ
ಇದಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಇದು, ಈ ಡಾಕ್ಯುಮೆಂಟ್ಸ್ ಇದು ಬಿಟ್ಟು ಕೆರೆ ಕುಂಟೆಗಳನ್ನ ಒತ್ತುವರಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆರೆ ಕುಂಟೆಗಳನ್ನ ಒತ್ತುವರಿ ಮಾಡ್ತಾರೆ. ಯಾವ ಮಟ್ಟಕ್ಕೆ ಒತ್ತುವರಿ ಮಾಡ್ತಾರೆ ಅಂದರೆ, ಪಂಚಾಯಿತಿ ಅಧಿಕಾರಿಗಳು, ಆ್ಯಕ್ಚುಲಿ ಪಂಚಾಯಿತಿ ಅಧಿಕಾರಿಗಳು
ಹ್ಞೂ ಅಲ್ಲಿ ಸುತ್ತಮುತ್ತ ಇರೋ ಊರವ್ರಿಗೂ ಗೊತ್ತಿಲ್ವಾ ಇದು ಯಾವುದು?
ಎಲ್ಲ ಗೊತ್ತು ಮೇಡಮ್.
ಮತ್ತೆ ಏನು ಮಾಡ್ತಾ ಇದ್ದಾರೆ ಊರವರೆಲ್ಲ?
ಅದೇ.